Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಪ್ರತಿ ವರ್ಷ ನಾವು ಜುಲೈ 11ರಿಂದ 1987ರಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಆಚರಣೆ ಹೆಂಗೆ ಶುರುವಾಯಿತು, ಇದ್ರ ಹಿನ್ನೆಲೆ ಏನು ಅಂತಂದ್ರೆ, ಸೊ ಈ ಜುಲೈ 11ಕ್ಕೆ 1987ನೇ ಇಸ್ವಿಗೆ ನಮ್ಮ ವಿಶ್ವ ಜನಸಂಖ್ಯೆ 5 ಬಿಲಿಯನ್ ದಾಟ್ತು. ಸೊ ಅವತ್ತು ಒಂದು ಡಾಕ್ಟರ್ KC Zakaria ಅಂತನ್ನೋರು ಇದನ್ನ ಒಂದು ಸಜೆಷನ್ ಮಾಡಿದ್ರು, ವರ್ಲ್ಡ್ ಪಾಪ್ಯುಲೇಷನ್ ಡೇ ಅನ್ನೋ ಒಂದು ಇದನ್ನ ಥೀಮನ್ನ. ಸೊ ಅಲ್ಲಿಂದ ಇದು ಈ ತರ ನಡ್ಕೊಂಡು ಪ್ರತಿ ವರ್ಷ ಬರ್ತಾ ಇದೆ. ನಾವು ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನ 3 ಹಂತಗಳಲ್ಲಿ ಆಚರಿಸ್ತೇವೆ. ಸೊ ಏನಂತಂದ್ರೆ, ಒಂದು ಪ್ರಿಪರೇಟರಿ ಪೀರಿಯಡು. ಸೊ ಜೂನ್ 1ರಿಂದ 20ರವರೆಗೂ ಪ್ರಿಪರೇಟರಿ ಪೀರಿಯಡ್ ಅಂತ ಮಾಡ್ಕೊಂತೀವಿ. ಸೊ ನೆಕ್ಸ್ಟು ಜೂನ್ 27ರಿಂದ ಜುಲೈ 10ರವರೆಗೂ ನಾವು ಇದನ್ನ IEC activities ಎಲ್ಲ ಮಾಡಿ ಸಮುದಾಯದ ಜಾಗೃತೀಕರಣ ಅಂತ ಮಾಡ್ಕೊಂತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಜುಲೈ 11ರಿಂದ 24ರವರೆಗೂ ಸೇವಾ ಪಾಕ್ಷಿಕ ಅಂತ ಮಾಡ್ತೀವಿ. ಇದನ್ನ ಒಂದು ಅಭಿಯಾನದ ಮೂಲಕ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಈ ಒಂದು ದೇಶ 1952ರಲ್ಲಿ ಈ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಪ್ರೋಗ್ರಾಮ್ ಅನ್ನ ನ್ಯಾಷನಲ್ ಪ್ರೋಗ್ರಾಮ್ ಆಗಿ ಅಳವಡಿಸಿಕೊಂಡಿದ್ದು ಈ ಒಂದು ವಿಶ್ವದಲ್ಲೇ ಮೊದಲ ದೇಶ ಅಂದ್ರೆ ಭಾರತ. ಈಗ ಏನಂತಂದ್ರೆ, ಈಗ ನಾವು ಸಮುದಾಯದ ಜಾಗತೀಕರಣದಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಮನೆ ಮನೆ ಭೇಟಿ ಆಶಾಗಳನ್ನ ಮಾಡ್ತಾರೆ, PHCOಸ್ ಎಲ್ಲ ಮಾಡ್ತಾರೆ. ಮಾಡಿ ಅವ್ರು ಏನಂದ್ರೆ ಅಲ್ಲಿ ಒಂದು ಪಟ್ಟಿ ತಯಾರಿಸ್ಕೊಳ್ತಾರೆ. ಎಲ್ಲಾ ಕಡೆ ಗುಂಪು ಸಭೆ, ಚರ್ಚೆ ಎಲ್ಲ ಮಾಡ್ಬಿಟ್ಟು ಈ ಒಂದು ಎಲಿಜಿಬಲ್ ಕಪಲ್ಗಳನ್ನ ಫಲಾನುಭವಿಗಳ ಪಟ್ಟಿ ತಯಾರಿಸ್ಕೊಳ್ತಾರೆ. ಆ ಫಲಾನುಭವಿಗಳಿಗೆ ಸೊ ಈ ಒಂದು ಸೇವಾ ಪಾಕ್ಷಿಕದಲ್ಲಿ ಸೊ ಟೆಂಪರರಿ ಮೆಥಡ್ಸ್ ಆಗಿರ್ಬೋದು, ಪರ್ಮನೆಂಟ್ ಮೆಥಡ್ಸ್ ಆಗಿರ್ಬೋದು, ಇದನ್ನ ಅಳವಡಿಸ್ತಾರೆ.
ಭಾರತ ದೇಶ ಅಭಿವೃದ್ಧಿ ಹೊಂದಿದೆ ಅಂತ ಅಭಿವೃದ್ಧಿ ನೋಡಿದೀವಿ ಸಹ. ನಾವು ಸುಮಾರು 10 ವರ್ಷಗಳಲ್ಲಿರುವಂಥ ವ್ಯತ್ಯಾಸ ಏನಿದೆ ಅಂತಲೂ ಸಹ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ವಿ. ಅದನ್ನೆಲ್ಲ ವುಮೆನ್ ಪವರ್ಟಿ ಜಾಸ್ತಿ ಆಗಿರುವಂಥ ದೇಶ ಆಗಿದೆ. ಪ್ಲಸ್ ಅದ್ರ ಜೊತೆಯಲ್ಲಿ ಈವನ್ ಫ್ಯಾಮಿಲಿ ಪ್ಲಾನಿಂಗ್ ಕಂಟ್ರೋಲಿಂಗ್ ಇದರಲ್ಲಿ ಸಹ ನಾವು ನಮ್ಮ ದೇಶದಲ್ಲಿ ಕಡಿಮೆ ಆಗ್ತಾ ಇದೆ. 144 ಕೋಟಿಗೆ ಸೇರಿದ್ರೇನು ಸಹ ಕೆಲವು ಒಂದು ವಿಷಯಗಳಲ್ಲಿ ನಾವು ಮುಂದೆ ಇದ್ದೀವಿ ಅಂತ ಹೇಳ್ಬೋದು, ಮೊದಲನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳ್ಬೋದು. ಕಾಂಟ್ರಸೆಪ್ಟಿವ್ ಯೂಸ್ ಮಾಡೋದಾಗಿರ್ಬೋದು ಅಥವಾ ಪರ್ಮನೆಂಟ್ ಸ್ಟೆರಿಲೈಸೇಷನ್ ಆಗಿರ್ಬೋದು, ಪುರುಷರಿಗೆ ಮಾಡ್ತಾ ಇರುವಂಥ ನೋ ಸ್ಕ್ಯಾಲ್ಪಲ್ ವೆಸೆಕ್ಟಮಿ ಆಗಿರ್ಬೋದು. ಈ ಜನಸಂಖ್ಯೆಯನ್ನು ನಾವು ತಡೆಗಟ್ಟುವುದರಲ್ಲಿ ಇನ್ನೂ ಒಂದು ಕೆಲವು ವರ್ಷಗಳು ನಾವು ಹೋರಾಡಿದ್ರೆ ಖಂಡಿತ ನಮ್ಮ ದೇಶವನ್ನ ಅಭಿವೃದ್ಧಿ ದೇಶ ಇದರಲ್ಲಿ ನಂಬರ್ 1 ದೇಶ ಅಂತ ತರಬಹುದು ಅಂತ ನಮ್ಮ ಅನಿಸಿಕೆ. ಅದರಲ್ಲಿ ಈಗಾಗಲೇ ಹೇಳಿದಾರ, ಅಭಿವೃದ್ಧಿ ಹೊಂದಿದೆ ಭಾರತ ದೇಶ ಹೊಸ ಗುರುತಿಗಾಗಿ ಅಂತ. ಕುಟುಂಬ ಯೋಜನೆ ಅಳವಡಿಕೆ ಪ್ರತಿ ದಂಪತಿಗಳಿಗೆ ಹೆಮ್ಮೆ ಅಂತ ಇದೆ. ಅದರಿಂದ ನಾನು ಹೇಳೋದಷ್ಟೇ, ಯಾರನ್ನು 18 ವರ್ಷ ಕೆಳಗಡೆ ಮದುವೆ ಆಗುವಂತ ಇದನ್ನ ಮಾಡಬಾರ್ದು. ಹೆಣ್ಣು ಮಕ್ಕಳಿಗೆ 21 ವರ್ಷ ಕನಿಷ್ಠ ಪುರುಷರಿಗೆ ಇರ್ಬೇಕು ಅನ್ನೋದನ್ನು. ಅದ್ರ ಜೊತೆಯಲ್ಲಿ ಅಂತಹ ಸಿಚುವೇಶನ್ ಬಂದಿರುವಾಗ ನೀವು 20 ವರ್ಷ ಆದ ನಂತರ ಮದುವೆ ಮಾಡಿದ ನಂತರ ಕನಿಷ್ಠ 3 ವರ್ಷ ಅಂತರವಿರಬೇಕು ಮೊದಲನೇ ಮಗುವಿಗೆ. ಎರಡನೇ ಮಗು ಬೇಡ ಅಂತ ಅನ್ಕೋಬೇಕು. ಎರಡನೇ ಮಗು ಬೇಕು ಅಂದ್ರೆ ಅಲ್ಲಿಂದ ಒಂದು 5 ವರ್ಷ ಅಂತರವಿರಬೇಕು ಅಂತ ಹೇಳಿ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡಿಸ್ಕೊಂತ.